ಶಿಕ್ಷಣದ ಅರ್ಥ ಮತ್ತು ವ್ಯಾಖ್ಯೆಗಳು. ಪ್ರಸ್ತಾವನೆ. ಮಾನವ ತನ್ನ ವೈಶಿಷ್ಟ್ಯಪೂರ್ವವಾದ ಗುಣಗಳಿಂದ, ಅಂದರೆ ಬುದ್ಧಿ, ವೈಚಾರಿಕತೆ, ಅಭಿವ್ಯಕ್ತನೆ ಸಾಮರ್ಥ್ಯಗಳಿಂದ ಸರ್ವ ಪ್ರಾಣಿಗಳಲ್ಲಿಯೇ ಅತ್ಯಂತ ಶ್ರೇಷ್ಠ ಪ್ರಾಣಿಯೆಂದು ಪರಿಗಣಿಸಲ್ಪಟ್ಟಿರುವನು. ಈ ಗುಣಗಳು ಅವನನ್ನು ಇಂದು ನಾಗರಿಕ ಮಾನವನನ್ನಾಗಿ ಪರಿವರ್ತಿಸಿವೆಯಲ್ಲದೆ ಅವನಿಗೆ ಜಗತ್ತನ್ನು ನಿರ್ಮಿಸಲು ಸಹಕಾರಿಗಳಾಗಿವೆ. ಇನಿತು ಪ್ರಗತಿಯನ್ನು ಮಾನವನು ಹೇಗೆ ಸಂಪಾದಿಸಿದನು ಎಂಬ ಪ್ರಶ್ನೆಗೆ ಉತ್ತರ ಶಿಕ್ಷಣ ಎಂದು ಹೇಳಬಹುದು. ಶಿಕ್ಷಣದ ಅರ್ಥ, ಮೀನಿಂಗ್ ಆಫ್ ಎಜುಕೇಶನ್. ಶಿಕ್ಷಣವೆಂದರೇನು ಎಂಬುದು ಮೂಲಭೂತವಾದ ಪ್ರಶ್ನೆಯಾಗಿರುವುದು. ಈ ಪ್ರಶ್ನೆಗೆ ಸುಲಭವಾಗಿ ಹಾಗೂ ತಕ್ಷಣ ಉತ್ತರಿಸಲು ಬರುವುದಿಲ್ಲ. ಏಕೆಂದರೆ ಶಿಕ್ಷಣ ತಜ್ಞರು ವಿವಿಧ ರೀತಿಯಲ್ಲಿ ಈ ಶಿಕ್ಷಣವನ್ನು ಅರ್ಥೈಸುವರು. ಕಾರಣ, ಶಿಕ್ಷಣ ಎಂಬ ಪದದ ಅರ್ಥವನ್ನು ಒಂದು ನಿರ್ದಿಷ್ಟವಾದ ವ್ಯಾಖ್ಯೆಯಲ್ಲಿ ನೀಡಲು ಸಾಧ್ಯವಿಲ್ಲ. ಶಿಕ್ಷಣ ತಜ್ಞರು, ತತ್ವಜ್ಞಾನಿಗಳು, ವಿಚಾರವಾದಿಗಳು, ರಾಜಕಾರಣಿಗಳು ಮೊದಲಾದವರು ತಮ್ಮ ಅನುಭವ, ತಿಳುವಳಿಕೆ, ದೃಷ್ಟಿಕೋನ, ಸನ್ನಿವೇಶ ಹಾಗೂ ಪರಿಸರಕ್ಕೆ ಅನುಗುಣವಾಗಿ ಶಿಕ್ಷಣದ ಅರ್ಥವನ್ನು ನೀಡುತ್ತಾ ಬಂದಿದ್ದಾರೆ. ಶಿಕ್ಷಣದ ಅರ್ಥವನ್ನು ನಾವು ಮೂರು ದೃಷ್ಟಿಕೋನದಿಂದ ಅಭ್ಯಸಿಸಬೇಕಾಗುವುದು. ಅವು ಯಾವುದೆಂದರೆ ಶಬ್ದೋತ್ಪತ್ತಿಯ ಅರ್ಥ, ಭಾರತೀಯರು ನೀಡಿರುವ ಅರ್ಥ ಹಾಗೂ ಪಾಶ್ಚಿಮಾತ್ಯರು ನೀಡಿರುವ ಅರ್ಥ. ಶಬ್ದೋತ್ಪತ್ತಿಯ ಅರ್ಥ, ಎಟಮೊಲಾಜಿಕಲ್ ಮೀನಿಂಗ್. ಶಿಕ್ಷಣ ಎಂಬ ಪದಕ್ಕೆ ಆಂಗ್ಲ ಭಾಷೆಯಲ್ಲಿ ಎಜುಕೇಶನ್ ಎಂದು ಕರೆಯುವರು. ಎಜುಕೇಶನ್ ಎಂಬ ಪದವು ಕೆಳಗೆ ವಿವರಿಸಿದ ಶಬ್ದಗಳಿಂದ ಉತ್ಪತ್ತಿಯಾಗಿದೆ. ಎಜುಸೇರ್. ಎಜುಸೇರ್ ಎಂಬುದು ಲ್ಯಾಟಿನ್ ಪದ. ಇದರ ಅರ್ಥ ಟು ಲೀಡ್ ಔಟ್, ಅಂದರೆ ಮಾರ್ಗದರ್ಶನ ನೀಡು. ಈ ಶಬ್ದದ ಅರ್ಥದ ಮೇರೆಗೆ ಶಿಕ್ಷಣವೆಂದರೆ ಮಗುವಿನಲ್ಲಿ ಸುಪ್ತವಾಗಿರುವ ಒಳ್ಳೆಯ ಗುಣಗಳನ್ನು ಹೊರತೆಗೆಯುವುದು.
ಎಜುಕೇರ್. ಎಜುಕೇರ್ ಎಂಬುದು ಸಹ ಲ್ಯಾಟಿನ್ ಪದ. ಇದರ ಅರ್ಥ ಟು ಬ್ರಿಂಗ್ ಅಪ್ ಎಂದರೆ ಬೆಳೆಯಿಸು. ಈ ಶಬ್ದದ ಅರ್ಥದ ಮೇರೆಗೆ ಶಿಕ್ಷಣವೆಂದರೆ ಮಗುವಿನ ಜ್ಞಾನ ಸಂಪಾದನೆಗೆ ಯೋಗ್ಯ ಸನ್ನಿವೇಶವನ್ನು ಕಲ್ಪಿಸಿ ತನ್ಮೂಲಕ ಮಗುವಿನ ಸರಿಯಾದ ಬೆಳವಣಿಗೆ ಆಗುವಂತೆ ನೋಡಿಕೊಳ್ಳುವುದು. ಎಜುಕೇಟಮ್. ಎಜುಕೇಟಮ್ ಎಂಬುದು ಲ್ಯಾಟಿನ್ ಪದ. ಇ ಹಾಗೂ ಡುಕೋ ಎಂಬ ಎರಡು ಪದಗಳ ಸಂಯೋಜನೆಯಿಂದ ಉಂಟಾಗಿದೆ. ಇ ಎಂದರೆ ಔಟ್ ಆಫ್, ಹೊರಗೆ, ಡುಕೋ ಎಂದರೆ ಟು ಲೀಡ್ ಫೋರ್ತ್, ದಾರಿ ತೋರಿಸುತ್ತಾ ಹೋಗು ಎಂದು ಅರ್ಥವಾಗುವುದು. ಈ ಶಬ್ದದ ಅರ್ಥದ ಮೇರೆಗೆ ಶಿಕ್ಷಣವೆಂದರೆ ಕಲಿಸುವಿಕೆ, ತರಬೇತಿ ಅಥವಾ ಬೋಧನೆ ಎಂದು ಆಗುವುದು. ಶಿಕ್ಷಣಕ್ಕೆ ಭಾರತೀಯರು ಹಾಗೂ ಪಾಶ್ಚಿಮಾತ್ಯ ಶಿಕ್ಷಣ ತಜ್ಞರು ನೀಡಿರುವ ಮಹತ್ವದ ವ್ಯಾಖ್ಯೆಗಳು. ಭಾರತೀಯರು ನೀಡಿದ ಶಿಕ್ಷಣ ವ್ಯಾಖ್ಯೆಗಳನ್ನು ಎರಡು ರೀತಿಯಲ್ಲಿ ವರ್ಗೀಕರಿಸಬಹುದು. ಮೊದಲನೆಯದಾಗಿ ಪ್ರಾಚೀನ ಶಿಕ್ಷಣ ತಜ್ಞರು ನೀಡಿದ ವ್ಯಾಖ್ಯೆಗಳು, ಎರಡನೆಯದಾಗಿ ಆಧುನಿಕ ತಜ್ಞರು ನೀಡಿದ ವ್ಯಾಖ್ಯೆಗಳು. ಪ್ರಾಚೀನ ಶಿಕ್ಷಣ ತಜ್ಞರು ನೀಡಿದ ವ್ಯಾಖ್ಯೆಗಳು. ಋಗ್ವೇದದ ಪ್ರಕಾರ ಶಿಕ್ಷಣವೆಂದರೆ ವ್ಯಕ್ತಿಯನ್ನು ಸ್ವಾವಲಂಬಿಯನ್ನಾಗಿಯೂ ಹಾಗೂ ನಿಸ್ವಾರ್ಥಿಯನ್ನಾಗಿಯೂ ಮಾಡುವುದೇ ಶಿಕ್ಷಣ. ಶಂಕರಾಚಾರ್ಯರವರ ಪ್ರಕಾರ ಶಿಕ್ಷಣವೆಂದರೆ ಆತ್ಮ ಸಾಕ್ಷಾತ್ಕಾರವೇ ಶಿಕ್ಷಣ. ಪಾಣಿನಿಯವರ ಪ್ರಕಾರ ಶಿಕ್ಷಣವೆಂದರೆ ನಿಸರ್ಗದಿಂದ ಪಡೆಯುವ ತರಬೇತಿಯೇ ಮಾನವನ ಶಿಕ್ಷಣ. ಕೌಟಿಲ್ಯರವರ ಪ್ರಕಾರ ಶಿಕ್ಷಣವೆಂದರೆ ತಾಯ್ನಾಡಿನ ಬಗ್ಗೆ ಹೆಮ್ಮೆ ಪಡುವಂತಹ ಮಕ್ಕಳನ್ನು ತರಬೇತಿಗೊಳಿಸುವುದೇ ಶಿಕ್ಷಣ. ಆಧುನಿಕ ತಜ್ಞರು ನೀಡಿದ ಮಹತ್ವದ ವ್ಯಾಖ್ಯೆಗಳು. ಗುರು ನಾನಕ್ ರವರ ಪ್ರಕಾರ ಶಿಕ್ಷಣವೆಂದರೆ ಜನಸೇವೆಯೇ ಶಿಕ್ಷಣ. ಸ್ವಾಮಿ ವಿವೇಕಾನಂದರವರ ಪ್ರಕಾರ ಶಿಕ್ಷಣವೆಂದರೆ ವ್ಯಕ್ತಿಯಲ್ಲಿ ಹುದುಗಿರುವ ದೈವಿ ಪರಿಪೂರ್ಣತೆಯ ಆವಿರ್ಭಾವ. ಅರವಿಂದ್ ಘೋಷ್ರವರ ಪ್ರಕಾರ ನೈತಿಕ ಗುಣಗಳು ಮಗುವಿನಲ್ಲಿ ಬೆಳೆಯಲು ನೆರವಾಗುವುದೇ ಶಿಕ್ಷಣ. ರಾಧಾಕೃಷ್ಣನವರ ಪ್ರಕಾರ ಮಕ್ಕಳು ಮಾನವರಾಗಿ, ನಾಗರಿಕರಾಗಿ ಇನ್ನೊಬ್ಬರೊಡನೆ ಸ್ನೇಹ, ಗೌರವ, ಘನತೆಗಳಿಂದ ವರ್ತಿಸುವಂತೆ ಮಾಡುವುದೇ ಶಿಕ್ಷಣ. ರವೀಂದ್ರನಾಥ್ ಟ್ಯಾಗೂರ್ರವರ ಪ್ರಕಾರ ಶಿಕ್ಷಣವೆಂದರೆ ಮನಸ್ಸನ್ನು ಉದಾತ್ತೀಕರಿಸುವುದೇ ಶಿಕ್ಷಣ.
ಪಾಶ್ಚಿಮಾತ್ಯ ಶಿಕ್ಷಣ ತಜ್ಞರು ನೀಡಿರುವ ಮಹತ್ವದ ವ್ಯಾಖ್ಯೆಗಳು.
ಪಾಶ್ಚಿಮಾತ್ಯರು ನೀಡಿದ ಶಿಕ್ಷಣ ವ್ಯಾಖ್ಯೆಗಳನ್ನು ಎರಡು ರೀತಿಯಲ್ಲಿ ವರ್ಗೀಕರಿಸಬಹುದು. ಪ್ರಾಚೀನ ಶಿಕ್ಷಣ ತಜ್ಞರು ನೀಡಿದ ವ್ಯಾಖ್ಯೆಗಳು, ಆಧುನಿಕ ತಜ್ಞರು ನೀಡಿದ ವ್ಯಾಖ್ಯೆಗಳು. ಪ್ರಾಚೀನ ಶಿಕ್ಷಣ ತಜ್ಞರು ನೀಡಿದ ಮಹತ್ವದ ವ್ಯಾಖ್ಯೆಗಳು. ಸಾಕ್ರೆಟಿಸ್ ರವರ ಪ್ರಕಾರ ಶಿಕ್ಷಣವೆಂದರೆ ವ್ಯಕ್ತಿಗೆ ಸತ್ಯವನ್ನು ತಿಳಿಸಿ ಅದರಂತೆ ಅದನ್ನು ಕೃತಿಯಲ್ಲಿ ತರುವುದನ್ನು ಕಲಿಸುವುದೇ ಶಿಕ್ಷಣ. ಅರಿಸ್ಟಾಟಲ್ ಅವರ ಪ್ರಕಾರ ಶಿಕ್ಷಣವೆಂದರೆ ಆರೋಗ್ಯಕರವಾದ ದೇಹದಲ್ಲಿ ಆರೋಗ್ಯಕರವಾದ ಮನಸ್ಸನ್ನು ಸೃಷ್ಟಿಸುವುದೇ ಶಿಕ್ಷಣ. ಪ್ಲೇಟೋರವರ ಪ್ರಕಾರ ಸುಖ ದುಃಖಗಳನ್ನು ಸಮನಾಗಿ ಹಂಚಿಕೊಳ್ಳುವ ಶಕ್ತಿಯನ್ನು ನೀಡುವುದೇ ಶಿಕ್ಷಣ. ಆಧುನಿಕ ತಜ್ಞರು ನೀಡಿದ ಮಹತ್ವದ ವ್ಯಾಖ್ಯೆಗಳು. ಜಾನ್ ಡ್ಯೂವಿ ಅವರ ಪ್ರಕಾರ ಶಿಕ್ಷಣವೆಂದರೆ ವ್ಯಕ್ತಿಗಳಲ್ಲಿ ಅಡಕವಾಗಿರುವ ಸರ್ವಶಕ್ತಿಗಳನ್ನು ವಿಕಾಸಗೊಳಿಸಿ ಪರಿಸರವನ್ನು ನಿಯಂತ್ರಿಸಲು ಹಾಗೂ ಶಕ್ತಿ ಸಾಮರ್ಥ್ಯಗಳನ್ನು ಸಾರ್ಥಕಗೊಳಿಸಲು ಅವನನ್ನು ಸಮರ್ಥನನ್ನಾಗಿ ಮಾಡುವುದೇ ಶಿಕ್ಷಣ. ಆಡಮ್ಸ್ ರವರ ಪ್ರಕಾರ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯ ಮೇಲೆ ಬುದ್ಧಿಪೂರ್ವಕ ಹಾಗೂ ಉದ್ದೇಶಪೂರ್ವಕವಾಗಿ ಪ್ರಭಾವ ಬೀರುವುದೇ ಶಿಕ್ಷಣ. ಎಚ್ ಜಿ ವೇಲ್ಸ್ ರವರ ಪ್ರಕಾರ ಕುರುಡು ದಾರಿಯಿಂದ ಮನಸ್ಸನ್ನು ಎತ್ತುವ ಕಾರ್ಯವೇ ಶಿಕ್ಷಣ.